ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕರ್ನಾಟಕದ ಮಾನ ಮರ್ಯಾದೆಯನ್ನು ದೇಶದಾದ್ಯಂತ ಹರಾಜು ಹಾಕೋ ಕೆಲಸವನ್ನು ಇಲ್ಲಿನ congress ನಾಯಕರು ಮತ್ತು bjp ನಾಯಕರು ಇಬ್ಬರೂ ಕೂಡ ಮಾಡ್ತಾ ಇದ್ದಾರೆ. ಬೇರೆ ಯಾವುದೇ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹರಾಜಾಕೋ ಕೆಲಸವನ್ನಂತೂ ಸರಿಯಾಗಿ ಮಾಡ್ತಾರೆ ಬಿಡಿ. ಇನ್ನು ಈ ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಕೂಡ ಆಗಿದೆ. CT Ravi ಅವರಿಗೆ ಜಾಮೀನು ಸಿಕ್ಕಿದೆ. ಆದರೆ CT Ravi ಅವರನ್ನು ಪೊಲೀಸರು ಎನ್ಕೌಂಟರ್ ಮಾಡೋ ಸಂಚನ್ನು ನಡೆಸಿದ್ರ? CT Ravi ಅವರ ಮೇಲೆ ಹಲ್ಲೆಯನ್ನು ಮಾಡಿದವರನ್ನು ಯಾಕೆ ಬಂಧಿಸಿಲ್ಲ? DCM DK shivakumar ಹಲ್ಲೆ ಮಾಡಿದವರ ಪರ ನಿಂತಿರೋದು ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ CT Ravi ಅವರು ಒಂದು ಪದವನ್ನು ಬಳಸಿದ್ರು. ಅದು Lakshmi Hebbalkar ವಿರುದ್ಧ ಅಂತ. Lakshmi Hebbalkar ಗೊಳೋ ಅಂತ ಕಣ್ಣೀರನ್ನು ಹಾಕೊಂಡು ಸಭಾಪತಿ ಬಸವರಾಜ ಹೊರಟ್ಟಿ ಅವರನ್ನು ಮೀಟ್ ಮಾಡಿದರು. ಅದು ವೇಶ್ಯೆ ಅನ್ನೋ ಪದ ಬಳಕೆ ಆಗಿತ್ತು ಅಂತ. ಅದರಲ್ಲೂ Lakshmi Hebbalkar ಹೇಳಿದ್ದು 10 ಸಲ ವೇಶ್ಯೆ ಅನ್ನೋ ಪದ ಬಳಕೆ ಆಗಿದೆ, ಅದು ಸುವರ್ಣಸೌಧದ ಒಳಗೆ ಅಂತ ಹೇಳಿದ್ದಾರೆ. ಅದು ಯಾವ ಪಕ್ಷವೇ ಆಗಲಿ, ಯಾವನೇ ಆಗಿರಲಿ, ಇಂತಹ ಪದ ಬಳಕೆ ಮಾಡೋದು ತಪ್ಪು. ಅದರಲ್ಲೂ ಒಬ್ಬ ಜನಪ್ರತಿನಿಧಿಯಾಗಿ ಬಳಸಿದರೆ ಅವನಿಗೆ ಶಿಕ್ಷೆ ಆಗಲೇಬೇಕು. ಇದು ಯಾಕೆ ಶುರುವಾಯಿತು ಅಂದರೆ, rahul gandhi ಡ್ರಗ್ ಅಡಿಕ್ಟ್ ಅಂತ CT Ravi ಹೇಳ್ತಾರೆ. ಆಗ CT Ravi ಅವರನ್ನು Lakshmi Hebbalkar ಕೊಲೆಗಾರ ಅಂತಾರೆ. CT Ravi ಅವರದ್ದು ಒಂದು ಆಕ್ಸಿಡೆಂಟ್ ಕೇಸ್ ಇದೆ, ಅದನ್ನು ಇಟ್ಕೊಂಡು ಮಾತಾಡ್ತಾರೆ. ಆದರೆ ಆ ಕೇಸ್ ಕೋರ್ಟಲ್ಲಿದೆ, ಅದನ್ನು Lakshmi Hebbalkar ಹೇಗೆ ಜಡ್ಜಿ ರೀತಿ ಹೇಳ್ತಾರೋ ಗೊತ್ತಿಲ್ಲ. ಈ ಒಂದು ಪದ ಬಳಕೆ ಆಗಿದೆ ಅಂತ Lakshmi Hebbalkar ಹೇಳ್ತಿದ್ದಂತೆ Lakshmi Hebbalkar ಅವರ ಬೆಂಬಲಿಗರು CT Ravi ಅವರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ತಲೆಯಿಂದ ರಕ್ತ ಬರುತ್ತೆ. 3 ಗಂಟೆಗಳ ಕಾಲ ರಕ್ತ ಸುರಿತಾ ಇದ್ರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲ್ಲ. ಅದಾದ ಮೇಲೆ ಪೊಲೀಸರು CT Ravi ಅವರನ್ನು ಅರೆಸ್ಟ್ ಮಾಡ್ತಾರೆ. ಆದರೆ CT ರವಿಯ ಮೇಲೆ, ಅಂದರೆ ಒಬ್ಬ ಜನಪ್ರತಿನಿಧಿಯ ಮೇಲೆ ಹಲ್ಲೆ ಮಾಡಿದವರನ್ನು, ಅದರಲ್ಲೂ ಸದನ ನಡೆಯೋ ಜಾಗದಲ್ಲಿ ಹಲ್ಲೆ ಮಾಡಿದವರನ್ನು ಬಂಧಿಸಲ್ಲ. ಇದಕ್ಕೆ DCM DK shivakumar CT Ravi ಅಂದದ್ದು ತಪ್ಪು, ಅದಕ್ಕೆ ಅವರು ಹಲ್ಲೆ ಮಾಡಿದ್ದಾರೆ ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಹಲ್ಲೆ ಮಾಡಿದವರ ಪರವಾಗಿ ಮಾತಾಡ್ತಾರೆ. ಇಲ್ಲಿ ಮೊದಲ ತಪ್ಪು ಪೊಲೀಸರು ಅರೆಸ್ಟ್ ಮಾಡುವಂತಿಲ್ಲ. ಇದು ಸಭಾಪತಿಗಳಿಗೆ ಸಂಬಂಧಿಸಿದ ವಿಷಯ ಆಗಿರುತ್ತೆ. ಯಾಕಂದರೆ ಇದು ಸದನದ ಒಳಗೆ ಆಗಿರುವಂತಹ ಮಾತುಕತೆಗಳು. ಸಭಾಪತಿಗಳ ಪರ್ಮಿಷನ್ ಕೂಡ ಇಲ್ಲದೆ ಹೇಗೆ ಅರೆಸ್ಟ್ ಮಾಡ್ತಾರೆ ಪೊಲೀಸರು ಗೊತ್ತಿಲ್ಲ. ಮುಖ್ಯಮಂತ್ರಿ ಗ್ರೇಟ್ siddaramaiah ಒಬ್ಬ ಲಾಯರ್ ಅಲ್ವಾ, ಇಷ್ಟು ಗೊತ್ತಿಲ್ವಾ? ಇನ್ನು ರಾಜಕಾರಣಿಗಳಾದವರಿಗೆಲ್ಲ ಈ ಸಾಮಾನ್ಯ ಜ್ಞಾನ ಇರುತ್ತೆ, ಆದರೆ ಯಾರೂ ಮಾತಾಡಲ್ಲ. ಅದರಲ್ಲೂ BJP ನಾಯಕರು ಕೈಲಾಗದವರಂತೆ ನಿಂತು ನೋಡ್ತಾರೆ. ಯಾಕೆ ಹೇಳಿ? ಈ ಕರ್ನಾಟಕದ BJPಗರಿಗೆ ಮಾನ ಮರ್ಯಾದೆನೂ ಇಲ್ಲ, ನಾಚಿಕೆನೂ ಇಲ್ಲ. ಅವರ ಒಳಗಿನ ಜಗಳಗಳೇ ಸರಿಯಾಗಿವೆ. ಇವರೆಲ್ಲ ಅಯೋಗ್ಯರ ಹಾಗೆ ನಮ್ಮ ಜನರ ಕಣ್ಣಿಗೆ ಕಾಣಿಸ್ತಾರೆ. ಹೀಗಿದ್ದಾಗ ಇನ್ನು ಇವರೆಲ್ಲಿ ಮಾತಾಡ್ತಾರೆ? ಇನ್ನು congress ಪಕ್ಷ ಅಧಿಕಾರದಲ್ಲಿದೆ. ಇಲ್ಲಿ Lakshmi Hebbalkar ಹೇಳಿದ ಒಂದು ಮಾತಿಗೆ CT ರವಿಯನ್ನು ಕಾನೂನು ಬಾಹಿರವಾಗಿ ಬಂಧಿಸೋದೇ ಆದರೆ ಕರ್ನಾಟಕದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆಯಲ್ಲ, ಎಷ್ಟು ಕೇಸ್ಗಳಲ್ಲಿ ಕ್ರಮ ತಗೊಂಡಿದ್ದೀರಿ? ನಿಮ್ಮ ಪಕ್ಷದಲ್ಲಿ ಇಲ್ವಾ ಅಂತಹವರು? ಇಲ್ಲಾಂದರೆ ಕರ್ನಾಟಕದ BJPಯಲ್ಲಿ ಇಲ್ವಾ? ಎಲ್ಲ ಕಡೆಯೂ ಇದ್ದಾರೆ. ಅಲ್ಲೆಲ್ಲಿಯೂ ಆಗದ ಕ್ರಮ ಇದ್ದಕ್ಕಿದ್ದಂತೆ CT Ravi ಅವರ ವಿಷಯದಲ್ಲಿ ಯಾಕೆ ಆಯಿತು? ಇದು ಸಂವಿಧಾನದಲ್ಲಿ ಸದನವೋ ಅಥವಾ ಕಾರ್ಯಕಲಾಪವೋ ನಡೆಯೋ ವೇಳೆ ಬೆಂಬಲಿಗರು ಹಲ್ಲೆ ಮಾಡಬಹುದಾ? ಇನ್ನೊಂದು ಕಡೆ ಪೊಲೀಸರು ಸಂವಿಧಾನದ ಪ್ರಕಾರ ಬಂಧಿಸಬಹುದಾ? ಇದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆಯಾ? ಇದನ್ನು congress ನಾಯಕರು ಹೇಳ್ತೀರಾ? ಇನ್ನು ಮುಖ್ಯಮಂತ್ರಿ siddaramaiah ಹೇಳೋದು Lakshmi Hebbalkar ಹೇಳಿದ್ದಾರೆ, ಅದು ಸತ್ಯ ಅಲ್ವೇನ್ರಿ, ಅದಕ್ಕೆ ಪೊಲೀಸರು ಬಂಧಿಸಿದ್ದಾರೆ ಅಂತ. ಆದರೆ ಇಲ್ಲಿ CT Ravi Rahul Gandhi drug addict ಅಂದಿರೋದು record ಆಗಿದೆ. ಜೊತೆಗೆ Lakshmi Hebbalkar ಕೊಲೆಗಾರ ಅಂದಿರೋದು ಕೂಡ ಆನ್ ರೆಕಾರ್ಡ್ ಇದೆ. ಆದರೆ CT Ravi ಬಳಸಿದ ಅನ್ನಲಾದ ವೇಶ್ಯೆ ಅನ್ನೋ ಪದ ಆನ್ ರೆಕಾರ್ಡ್ ಇಲ್ಲ ಅಂತ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಹೇಳಿದ್ದಾರೆ. ಗೆಳೆಯರೆ, ಇಲ್ಲೇ ಇರೋದು ಟ್ವಿಸ್ಟ್. ಯಾಕಂದರೆ ಪೊಲೀಸರು ಬಂಧಿಸಿದ ಮೇಲೆ ಕರೆದುಕೊಂಡು ಹೋಗಬೇಕಾಗಿದ್ದು ಪೊಲೀಸ್ ಸ್ಟೇಷನ್ಗೆ. ಆದರೆ ಪೊಲೀಸರು ರಾತ್ರಿಯೆಲ್ಲ CT Ravi ಅವರನ್ನು ಪೊಲೀಸ್ ವ್ಯಾನ್ನಲ್ಲಿ ಕೂರಿಸಿಕೊಂಡು ಎಲ್ಲೆಲ್ಲೋ ಕಾಡಿನಲ್ಲೆಲ್ಲ ಸುತ್ತಿ ರಾತ್ರಿ ಪೂರ ಸುತ್ತಿದ್ದಾರೆ. ಮತ್ತೆ 3-4 ಕಡೆ CT Ravi ಅವರನ್ನು ಇಳಿಸಿ ರಸ್ತೆ ಮಧ್ಯೆ ಕೂರಿಸಿ ಸುತ್ತಲೂ ಪೊಲೀಸರು ನಿಂತಿರೋ ಫೋಟೋ ಈಗ ವೈರಲ್ ಆಗ್ತಾ ಇದೆ. CT Ravi ಅವರೇ ಹೇಳಿದ್ರಂತೆ, ಏನು ಕೊಲೆ ಮಾಡೋಕ್ಕೆ ಕರೆದುಕೊಂಡು ಬಂದಿದ್ದೀರಾ ಅಂತ. ಪೊಲೀಸರಿಗೆ ಒಂದರ ಹಿಂದೆ ಒಂದು ಕಾಲ್ಗಳು ಬರ್ತಾನೆ ಇದ್ವು. ಕಾಲ್ ಬಂದಾಗಲೆಲ್ಲ ಪೊಲೀಸರು ಬೇರೆ ಬೇರೆ ಪ್ರದೇಶಗಳಿಗೆ ಕರೆದುಕೊಂಡು ಹೋಗ್ತಾ ಇದ್ರು. ನನ್ನನ್ನು ಕೊಲ್ಲುವ ಪ್ರಯತ್ನ ನಡೆದಿತ್ತು ಅನ್ನೋದನ್ನು CT Ravi ಅವರೇ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಪ್ರಿಯಾಂಕ್ ಖರ್ಗೆ ಮಂತ್ರಿಯಾದ ಸಂದರ್ಭದಲ್ಲಿ ಹೇಳಿದ್ದ ಒಂದು ಮಾತನ್ನು ನಾನು ನಿಮಗೆಲ್ಲ ನೆನಪು ಮಾಡ್ತೀನಿ. ಚಕ್ರವರ್ತಿ ಸೂಲಿಬೆಲೆ ಅಂತವರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದರು. ಈ ಚಕ್ರವರ್ತಿ ಸೂಲಿಬೆಲೆಗೂ ಪ್ರಿಯಾಂಕ್ ಖರ್ಗೆಗೂ ಏನು ವೈಷಮ್ಯ ಇರಲಿಲ್ಲ. ಆದರೆ ಗೆದ್ದಾಗ ಈ ಮಾತು ಬಂದಿದ್ದು ನೋಡಿದರೆ ಕೆಲವು ಈ ಕಟ್ಟರ್ ಹಿಂದೂ ಏನು ಹಿಂದೂಗಳಿದ್ದಾರೆ ಅಂದರೆ ಕಟ್ಟರ್ ಹಿಂದೂ ಪರವಾಗಿ ಮಾತಾಡ್ತಕ್ಕಂತಹವರು ಇವರನ್ನು ಟಾರ್ಗೆಟ್ ಮಾಡಿದ್ರ, ಕೆಲವರನ್ನು ಈಗಾಗಲೇ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅನ್ನೋ ಕೆಲವೊಂದಷ್ಟು ಅನುಮಾನಗಳು ಹುಟ್ಕೊಳ್ಳುತ್ತೆ. ಅದರಲ್ಲೂ ಸದನದ ಒಳಗಡೆ ಏನೇ ಆಗಿದ್ರೂ ಅದು ಬೇರೆ ರೀತಿ ಪರಿಹರಿಸಬೇಕಿತ್ತು. ಈ ರೀತಿ ಅಲ್ಲ, ರಾಜಕೀಯ ಉದ್ದೇಶಿತ ಪ್ರಕರಣ, ಸದನದಲ್ಲಿ ರಾಜಕೀಯ ವಿಚಾರಕ್ಕೆ ಹೊರಗಡೆ ಅರೆಸ್ಟ್ ಮಾಡಿದ್ದಾರೆ, ಇದು ಸಾಂವಿಧಾನಿಕ ಪ್ರಶ್ನೆಗಳನ್ನು ಹುಟ್ಟು ಹಾಕತ್ತೆ ಅನ್ನೋ ವಾದವನ್ನು CT Ravi ಅವರ ಪರ ವಕೀಲರು ಮಂಡಿಸಿದ್ರು. ಇದಕ್ಕೆ ಜಯ ಸಿಕ್ಕಿದೆ. ಬಹಳ ಪ್ರಮುಖವಾಗಿ CT Ravi ಅವರಿಗೆ ಜಾಮೀನು ಸಿಗೋಕೆ ಕಾರಣ ಇದು ಪೊಲೀಸರ ಎಡವಟ್ಟು. ನೋಟಿಸ್ ಕೊಡದೆ ಸಭಾಪತಿಗಳ ಪರ್ಮಿಷನ್ ಕೂಡ ಇಲ್ಲದೆ ಅರೆಸ್ಟ್ ಮಾಡೋ ಹಾಗೆ ಇಲ್ಲ. ಅರೆಸ್ಟ್ ಮಾಡಿದ ದಿನ ನ್ಯಾಯಾಲಯಕ್ಕೆ ಹಾಜರುಪಡಿಸಿಲ್ಲ. ಸಭಾಪತಿಗಳು ಆನ್ ರೆಕಾರ್ಡ್ ಏನೂ ಇಲ್ಲ ಅಂದಿದ್ದಾರೆ. ಸಹಜವಾಗಿ ಸದನದ ಸದಸ್ಯರುಗಳಿಗೆ, ನಾಯಕರುಗಳಿಗೆ ಗೊತ್ತಿರುತ್ತೆ ಈ ಕೇಸನ್ನು ನೋಡಿದಾಗ ಕೋರ್ಟ್ಗೆ ಹೋದರೂ ಸುಲಭವಾಗಿ ಜಾಮೀನು ಸಿಗುತ್ತೆ ಅನ್ನೋದು. ಏನಾದರೂ ಒಂದು ದಿನ ಆದರೂ ಒಳಗೆ ಇಡಬೇಕು CT Ravi ಅವರನ್ನು ಅಂತ ಇಂತಹ ಒಂದು ಹುನ್ನಾರ ಮಾಡಿದ್ರ ಅನ್ನೋ ಯೋಚನೆಗಳು ಬಂದೇ ಬರುತ್ತವೆ. CT Ravi ಅವರಿಗೆ ಜಾಮೀನು ಸಿಗೋಕೆ ಪ್ರಮುಖ ಕಾರಣ ಅಂದರೆ ವೈದ್ಯಕೀಯ ವರದಿ ಓದುವಂತೆ ಸ್ಪಷ್ಟವಾಗಿರಬೇಕು. ಆದರೆ ಇಲ್ಲಿ ಪೊಲೀಸರು ಕೊಟ್ಟ ವೈದ್ಯಕೀಯ ವರದಿ ಸ್ಪಷ್ಟವಾಗಿ ಇರಲಿಲ್ಲ. ಹಾಗೆ ಪೊಲೀಸರು ಅರೆಸ್ಟ್ ಮಾಡಿದ ವಿಧಾನವೇ ಸರಿ ಇಲ್ಲ.
ಲೋಪಗಳಿಂದ ಕೂಡಿದೆ. ಇದನ್ನೆಲ್ಲ CT Ravi ಪರ ವಕೀಲರು ತಮ್ಮ ವಾದದಲ್ಲಿ ಮಂಡಿಸಿದ್ದಾರೆ. ಊಟ ಕೂಡ ಕೊಡದೆ ಓಡಾಡಿಸಿದ್ದಾರೆ. ಎಲ್ಲಿ FIR ಆಗುತ್ತೋ ಅಲ್ಲಿ ಇಟ್ಕೊಳ್ಬೇಕು, ಅಂದರೆ ಅದೇ ಲಿಮಿಟ್ಸ್ನ ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೋಬೇಕು. ಬೇರೆ ಬೇರೆ ಕಡೆ ಎಲ್ಲ ಓಡಾಡಿಸಿದ್ದಾರೆ. ಕೆಲವರ ಆದೇಶದ ಮೇರೆಗೆ ದೈಹಿಕ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ. ಪೊಲೀಸರು ರಿಮೈಂಡ್ ಕಾಪಿಯನ್ನು ಕೊಟ್ಟಿಲ್ಲ. ನ್ಯಾಯಾಲಯದಲ್ಲಿ ಸೀತಾ ಸೊರೇನ್ ಪ್ರಕರಣವನ್ನು ಉಲ್ಲೇಖ ಮಾಡಿದ್ದಾರೆ ಮತ್ತು PV Narasimha Rao ಅವರ ಪ್ರಕರಣವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಸದನದ ಸದಸ್ಯ ಸದನದಲ್ಲಿದ್ದಾಗ ಸಂಪೂರ್ಣ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹೊಂದಿರ್ತಾನೆ ಅನ್ನೋದೆಲ್ಲ ದೊಡ್ಡ ಚರ್ಚೆ ನಡೆದಿದೆ. ಇದೆಲ್ಲವನ್ನ ಗಮನಿಸಿ ನ್ಯಾಯಾಲಯ ನೀವು ಅರೆಸ್ಟ್ ಮಾಡಿರೋ ವಿಧಾನವೇ ಸರಿಯಿಲ್ಲ, ನಡೆದುಕೊಂಡಿರೋ ರೀತಿ ಕೂಡ ಸರಿಯಿಲ್ಲ ಅಂತ ಈಗ ಎಲ್ಲಿದ್ದಾರೋ ಅಲ್ಲಿಂದಲೇ ಬಿಡುಗಡೆ ಮಾಡಿ ಅಂತ ಹೇಳಿತ್ತು. ನಿನ್ನೆ ಬೆಂಗಳೂರಿಗೆ CT Ravi ಅವರನ್ನು ಕರೆದುಕೊಂಡು ಬಂದಿದ್ದಾರೆ. ಈಗ ಇದು siddaramaiah ಸರ್ಕಾರಕ್ಕೆ ಮುಖಭಂಗ. ಹಾಗಂತ ಕೇಸ್ ಮುಕ್ತಾಯ ಆಯ್ತಾ ಅಂದರೆ ಇಲ್ಲ, ತನಿಖೆಗೆ ಸಹಕರಿಸಬೇಕು ಅಂತ ಕೋರ್ಟ್ ಕೂಡ ಹೇಳಿದೆ. ಜಾಮೀನು ಸಿಕ್ಕಿದೆ ಅಷ್ಟೇ. ಇದು ಯಾವ ದಿಕ್ಕನ್ನು ಪಡೆದುಕೊಳ್ಳುತ್ತೆ ಕಾದು ನೋಡಬೇಕು. ಯಾಕಂದರೆ ಆನ್ the record ಯಾವುದೂ ಇಲ್ಲ ಅಂತ ಈಗಾಗಲೇ ಬಸವರಾಜ್ ಹೊರಟ್ಟಿ ಅವರು ಹೇಳ್ತಾ ಇದ್ದಾರೆ. ಆದರೆ ಕೆಲವು ವಿಡಿಯೋಗಳು ಎಲ್ಲಿಂದ ಬಂದವು ಅನ್ನೋದೇ ಕುತೂಹಲ ಕಂಡ್ರಿ. ಆದರೆ ಇದಕ್ಕೆಲ್ಲ ಸಭಾಪತಿಗಳು ಉತ್ತರ ಕೊಡಬೇಕಾಗತ್ತೆ. ಈಗ vijayendra ಒಂದು ಸೀಕ್ರೆಟನ್ನು ಬಿಚ್ಚಿಟ್ಟಿದ್ದಾರೆ, ಅದು ಕೂಡ ಪೊಲೀಸ್ ಅಧಿಕಾರಿಯೇ ಹೇಳಿದ್ರು ಅಂತ. ಒತ್ತಡ ಇದೆ ಸರ್, ನಾವೇನು ಮಾಡೋಕ್ಕೆ ಆಗಲ್ಲ ಅಂದಿದ್ರಂತೆ ಒಬ್ಬ ಪೊಲೀಸ್ ಅಧಿಕಾರಿ. r ashok ಅವರು ಹೇಳ್ತಿದ್ದಾರೆ, ಎಲ್ಲೆಲ್ಲಿಂದ ಕರೆಗಳು ಬಂದ ಮೇಲೆ ಕಾಡು ಇರೋ ಜಾಗದ ಕಡೆಗೆ ಕರ್ಕೊಂಡು ಹೋಗಿ ಸುತ್ತಾಡಿಸಿದ್ರು CT Ravi ಅವರನ್ನ. ಇದು ಪೂರ್ತಿಯಾಗಿ ರಾಜಕೀಯ ಪ್ರೇರಿತ ಅನ್ನೋದು bjpಯ ವಾದ. ಆದರೆ ಕಾನೂನು ಹೋರಾಟ ಮಾಡಬೇಕಾಗುತ್ತೆ ಅಷ್ಟೇ. ಗೆಳೆಯರೆ, ಇಲ್ಲಿ ಸದನದಲ್ಲಿ ಆನ್ ರೆಕಾರ್ಡ್ ಇಲ್ಲ ಅಂತ ಸಭಾಪತಿ ಹೊರಟ್ಟಿ ಅವರು ಹೇಳಿದ್ದಾರೆ. ಇದನ್ನ ನೋಡಿದ್ರೆ ನನಗೆ ಯಾಕೋ ಸ್ವಲ್ಪ ಅನುಮಾನ ಬೇರೆ ರೀತಿ ಬರ್ತಾ ಇದೆ. ಅದನ್ನು ನಿಮ್ಮ ಮುಂದೆ ಇಟ್ಬಿಡ್ತೀನಿ.
ನಿಮಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ.
ದೆಹಲಿಯಲ್ಲಿ rahul gandhi ಸಂಸದರನ್ನ ತಳ್ಳಿ ಬಲ ಪ್ರದರ್ಶನ ಮಾಡಿ ಇಬ್ಬರು ICUನಲ್ಲಿ ಇದ್ದಾರೆ. ಅದು ನಡೆದದ್ದು ಕೂಡ ಗುರುವಾರ ಬೆಳಗ್ಗಿನ ಸಮಯದಲ್ಲಿ. ಕರ್ನಾಟಕದಲ್ಲಿ ಈ ಘಟನೆ ನಡೆದಿರೋದು ಮಧ್ಯಾಹ್ನದ ವೇಳೆ. ಅಲ್ಲಿ rahul gandhiಯನ್ನು ಅರೆಸ್ಟ್ ಮಾಡ್ತಾರೆ ಅಂತ ಏನಾದರೂ ಇಂತಹ ನಾಟಕ ನಡೆದಿದ್ಯಾ ಅನ್ನೋ ಒಂದಷ್ಟು ಅನುಮಾನ ಬರುತ್ತವೆ. ಕೇಂದ್ರದಲ್ಲಿ ನೀವು ನಮ್ಮ ನಾಯಕರನ್ನ ಮುಟ್ಟಿದ್ರೆ ಅಥವಾ ಮುಟ್ಟೋ ಯೋಚನೆಯನ್ನೇನಾದರೂ ಮಾಡಿದರೆ ಇಲ್ಲಿ ಯಾವುದೋ ನೆಪ ಹೇಳಿ ನಿಮ್ಮ ನಾಯಕರನ್ನ ಬಿಡಲ್ಲ ಅನ್ನೋ ಸಂದೇಶ ಕೊಡೋಕೆ ಹೊರಟಿದ್ಯಾ congress ಸರ್ಕಾರ? ಗೊತ್ತಿಲ್ಲ. ಇಂಥದ್ದಂತೂ ಸಂದೇಹ ಮಾತ್ರ ಬಂದೇ ಬರುತ್ತೆ. ಇನ್ನೊಂದು ಕಡೆ ಸಂವಿಧಾನದ ಪಾಠ ಮಾಡೋ ಕಾಂಗ್ರೆಸ್ಸಿಗರು ಗಮನಿಸಲೇಬೇಕು. ಇಲ್ಲಿ ಅಲ್ಲಿ bjp ಸಂಸದರ ಮೇಲೆ rahul gandhi ಹಲ್ಲೆ ಮಾಡಿದ್ರು, ಅರೆಸ್ಟ್ ಮಾಡಿಲ್ಲ, ಕೇವಲ ಪೊಲೀಸ್ ಕೇಸ್ ಆಗಿದೆ ಅಷ್ಟೇ. ಯಾಕಂದರೆ ಒಬ್ಬ ವಿಪಕ್ಷ ನಾಯಕ ಅದಕ್ಕೆ ಕ್ಷಮೆ ಕೇಳಿದರೆ ಕೇಳಬಹುದು, ಆಗ ಕ್ಷಮಿಸೋಣ ಅನ್ನೋ ಯೋಚನೆ ಅಲ್ಲಿಯ bjp ನಾಯಕರದ್ದು. ಅದು ಸಂವಿಧಾನದಲ್ಲಿ ಇರೋದು. ಇಲ್ಲಿ congress ಸರ್ಕಾರಕ್ಕೆ ಲಂಗು ಲಗಾಮು ಇಲ್ಲದ ಹುಚ್ಚು ಕುದುರೆ ಆಗಿದೆ. ಈಗ ನಾಳೆ congress ನ MLCಗಳ ಮೇಲೆಯೋ ಇಲ್ಲ MLAಗಳ ಮೇಲೆ ಬೇರೆಯವರ ಬೆಂಬಲಿಗರು ಹಲ್ಲೆ ಮಾಡಿದ್ರು, ಇದೇ ಥರ dk shivakumar ಅದನ್ನು ವಹಿಸಿಕೊಂಡು ಮಾತಾಡ್ತಾರಾ?
ಯಾವುದೇ ವ್ಯಕ್ತಿ ಹೇಳಿದ ತಕ್ಷಣ ಅದನ್ನು ಸತ್ಯ ಅಂತ ಹೇಳಬೇಕಾಗಿಲ್ಲ. CM Siddaramaiah 10 ಸಲ ಹೇಳಿದ್ದ ಒಂದು ಪದ ಯಾಕೆ ಆನ್ ರೆಕಾರ್ಡ್ ಇಲ್ಲ? ಇದನ್ನೆಲ್ಲ ನೋಡಿದರೆ ಏನೋ ಒಳಸಂಚಿನ ರೀತಿ ಸ್ವಲ್ಪ ಕಾಣಿಸುತ್ತೆ ಮೇಲ್ನೋಟಕ್ಕೆ. ಆದರೆ CT Ravi ಆ ಪದ ಬಳಕೆ ಏನಾದರೂ ಮಾಡಿದರೆ ಸರಿಯಾದ ಶಿಕ್ಷೆ ಆಗಲೇಬೇಕು, ಅದನ್ನು ಅನುಭವಿಸಲೇಬೇಕು. ಇದು ಗೆಳೆಯರೆ, ಕರ್ನಾಟಕದ ಮರ್ಯಾದೆಯನ್ನು ಈ ರಾಜಕಾರಣಿಗಳು ಅವರವರ ತೆವಲಿಗಾಗಿ ಹರಾಜಾಗ್ತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.